ಹಾಯ್ ಎಲ್ರಿಗೂ ನಮಸ್ಕಾರ ರೀ. ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಮನೆಗೆ ಈಸಿಯಾಗಿ ಜೋಳದಳನ ಹೆಂಗೆ ಮಾಡ್ಕೋಬೇಕು ಅಂತೇಳಿ ತೋರಿಸ್ತಾ ಬರ್ರಿ. ಅದು ಭೀ ಕಡೆದಾಗೆ ಮಾಡ್ಕೋರಿ ಆರಾಮ್ ಸರಿ, ಯಾರು ಬೇಕಾದ್ರೂ ಮಾಡ್ಕೋಬೋದು ನೋಡಿರಿ. ಇದು ಭಾಳ ಈಸಿ ರೀ. ಮತ್ತು ಇದು ಹೆಂಗೆ ಮಾಡ್ಬೇಕಂತ ತೋರಿಸ್ತಾ ಬರ್ರಿ. ಇಲ್ಲಿ ನಾನು ಒಂದೆರಡು ಗ್ಲಾಸು ನೀರು ಕುದಿಲಾಕ ಇಟ್ಕೊಂಡಿದ್ದೆ ನೋಡಿರಿ. ಅದ್ರಾಗ ಒಂದು ಬಟ್ಟಲು ಬಿಳಿ ಜೋಳ ಹಾಕ್ಕೊಂಡಿದ್ದೆ ನೋಡಿರಿ. ಇದು ನಮ್ಮ ಕಡೆ ಜೋಳ ಜೋಳ ಅಂತಾರೆ ನೋಡಿರಿ. ಆ ಜೋಳ ಹಾಕಿ ತೊಗೊಂಡಿದ್ದೆ ನಾನು ಇಲ್ಲಿ. ಆ ಜೋಳ ಹಾಕಿ ಒಂದು ಚಮಚ ಆಡಿಸ್ರಿ ಚಂದ. ಚಮಚ ಆಡಿಸಿ ಈಗ ಗ್ಯಾಸ್ ಬಂದ್ ಮಾಡಾಕಿ ಮುಚ್ಚಿ ಇಡ್ರಿ, ಒಂದು ಪ್ಲೇಟ್ ಮುಚ್ಚಿ ಇಡ್ರಿ ಒಂದು 5 ನಿಮಿಷ. ನೀವು ಕುದೇ ಕುದೇ ನೀರಿನಾಗ ಹಾಕೋಬೇಕ್ರಿ. ಅವು ಹೆಸ್ರು ಬರ್ತಾವಲ್ಲ ಮ್ಯಾಗ ಗುಳಿ ಗುಳಿ ಬರ್ತಾವಲ್ಲ ಅಂಥ ನೀರಿನ ಹಾಕೋರಿ. ಹಾಕಿ ಮುಚ್ಚಿಟ್ರಿ ಅಂದ್ರೆ ಆಯ್ತು ನೋಡಿರಿ. ಒಂದು 5 ನಿಮಿಷ ಬಿಟ್ಟು ಈಗ ನೀರು ಸೋಸ್ಕೊಲತ್ತಿದೆ ನೋಡ್ರಿ ಅದ್ರಾಗಿಂದು. ಇಲ್ಲೊಂದು ಜಾರಿ ಅಂತ ತೊಗೊಂಡಿದ್ದೆ ನಾನು. ಅದ್ರ ಮ್ಯಾಗ ಒಂದು ಬಟ್ಟೆ ಹಾಕ್ಕೊಂಡಿದ್ದೆ. ಯಾಕಂತಂದ್ರೆ ನಮ್ದು ಅದು ಜಾರಿದು ತೂತ ದೊಡ್ಡ ಇದ್ದು ರೀ, ಇವು ಜೋಳ ಎಲ್ಲ ಅದ್ರಾಗಿಂದ ಕೆಳಗೆ ಬೀಳ್ತಾವ ಅಂಥೇಳಿ ಮ್ಯಾಗ ಒಂದು ಬಟ್ಟೆ ಹಾಕಿ ನೀರು ಸೋಸ್ಕೊಲತ್ತಿದ್ದೆ ನಾನು. ನೀರೆಲ್ಲ ಹಿಂಗೆ ಜಾನಿಸ್ಕೋಬೇಕ್ರಿ. ಜಾನಿನ ಮ್ಯಾಗ ನೀರೆಲ್ಲ ಜಾನಿನ ಮ್ಯಾಗ ಏನು ಮಾಡಿರಿ, ಅದೇ ಬಟ್ಟೆ ಥೋಡೆ ಮುಚ್ಚಿ ನಾ ಒಂದು 10 ನಿಮಿಷ ಹಂಗೆ ತಣ್ಣಗಾಗ್ಲಕ್ಕ ಬಿಟ್ಟಿದ್ದೆ ನೋಡಿರಿ. ಏನೋ ಭಾಳ ಗರಮ್ ಅವ ಇವು ಜೋಳ, ಜರ ತಣ್ಣಗಾಗಲಿ ಅಂಥೇಳಿ ಎತ್ತಿ ಸೈಡಿಗೆ ಇಟ್ಕೊಂಡಿದ್ದೆ ನಾನು ನೀರು ತೆಗ್ದಾಕಿ. ಈಗ ಒಂದು 10 ನಿಮಿಷ ಹಾಗೆ ಬಿಟ್ಕೊಡ್ರಿ ತಣ್ಣಗೆ. ಈಗ ನಮ್ಮ ಜೋಳ ಪೂರ್ತಿಯಾಗಿ ತಣ್ಣಗಾಗ್ಯಾವ ನೋಡಿರಿ. ಇಲ್ಲಿ ನೀರು ನೀರೂ ಇಲ್ಲ ಮತ್ತು ತಣ್ಣಗೆ ಭೀ ಆಗ್ಯಾವ, ನೀರು ಭೀ ಎಲ್ಲ ಜಾಣೋಗ್ಯಾವ ಒಳಗಿಂದು. ಈಗ ಒಂದು ಕಾಟನ್ ಬಟ್ಟೆ ಹಾಕ್ಕೊಂಡಿದ್ದೆ ನಾನು. ಕಾಟನ್ ಬಟ್ಟೆ ಹಾಕಿ ಅದ್ರ ಮ್ಯಾಗ ಚಂದ ಹರಡ್ಸ್ಕೋಬೇಕ್ರಿ. ಅಂದ್ರೆ ಚಂದ ಕೈ ಆಡಿಸ್ಕೋರಿ. ಕೈ ಆಡಿಸಿ ಚಂದ ಈಗ ಒಣಗ್ಲಕ್ಕೆ ಬಿಡ್ಬೇಕು ರೀ. ಒಂದು 4-5 ಗಂಟೆ ಬಿಡ್ಬೇಕು. ಇವು ಜೋಳ ಅಂಬದು ನಮ್ದು ಪೈಲೆ ಜೋಳ ಹೆಂಗಿರ್ತಾವಲ್ಲ ನೀರಾಗ ಹಾಕಲ್ಕಿಂತ ಮೊದಲು ಹಂಗೆ ಗಟ್ಟಿ ಆಗ್ಬೇಕು ರೀ ಇವು ಜೋಳ. ಅಲ್ಲಿ ತನಕ ಒಣಸ್ಕೋರಿ. ಈ ನೆಳಗೆ ಒಣಸ್ಕೋರಿ, ಬಿಸ್ಲಿಗೆ ಹಾಕಬೇಡ್ರಿ. ಈಗ ಹಿಂಗಾಗ್ಯಾವ ನೋಡ್ರಿ ನಮ್ಮ ಜೋಳ ಪೂರ್ತಿ ಮತ್ತು ಒಣಗಿ. ಈಗ ಒಂದು ದಮ್ಮನ ಕಡಾಯಿ ತೊಗೊಂಡಿದ್ದೆ ನಾನು, ಬಾಳಗಿ ತೊಗೊಂಡು ಈಗ ಒಂದು ಎರಡೆರಡು ಮುಟ್ಟಿನೇ ಹಾಕೊಂಡು ಈಗ ಅಳ್ ಮಾಡ್ಕೋಬೇಕ್ರಿ. ಅಷ್ಟು ಎಲ್ಲ ಒಂದೇ ಸರ್ತಿ ಹಾಕಿದ್ರೆ ಏನಾಯ್ತದು, ಅರಳು ಥೋಡೆ ಐತವ, ಜೋಳ ಹಾಗೆ ಉಳಿತಾವೆ ಹೆಚ್ಚಿಗೆ. ಅದಕ್ಕೆ ಥೋಡೆ ಥೋಡೆ ಹಾಕ್ಕೊಂಡು ಈಗ ಹುರ್ಕೋಬೇಕು ನೋಡಿರಿ. ಮೊದಲಿಗೆ ಇಲ್ಲಿ ನಾವೇನು ಮಾಡ್ಬೇಕು ರೀ, ಉರಿ ಹೈ ಫ್ಲೇಮ್ ಇಡಬೇಕು. ಹೈ ಫ್ಲೇಮ್ ಇಟ್ಟು ಒಂದು ಚಮಚ ತೊಗೊಂಡು ಆಡಿಸ್ಕೋರಿ ಕೈ ಅದ್ರೊಳಗೆ. ಈಗ ಚಟಪಟ ಚಟಪಟ ಅಂತ ಒಂದು ಒಂದು ಹಾರ್ಲತ್ತು ಅಂತಂದ್ರೆ ಆವಾಗ ಏನು ಮಾಡಿರಿ, ನಾವು ಮ್ಯಾಗೊಂದು ಮುಚ್ಚುಣ್ಕಿ ಮುಚ್ಬೇಕು ರೀ. ಈಗ ಸದ್ಯ ಏನು ಹೊಂಟಿಲ್ಲ, ಏನ ಒಂದು ಅರ್ಧ ನಿಮಿಷದಾಗ ಈಗ ಚಲೋ ಆಯ್ತಾವ ಈಗ ಹಾರ್ಲಕ್ಕ ಅವು ಮ್ಯಾಗ. ಈಗ ಮ್ಯಾಗ ಹಾರ್ಲತ್ತಾವ ಅವು. ನಾ ಅದಕ್ಕೆ ಮ್ಯಾಗ ಒಂದು ಪ್ಲೇಟ್ ಮುಚ್ಚಿದೆ. ಈಗ ನಿಮ್ಗೆ ತೋರಿಸ್ತೆ ನೋಡ್ರಿ ಒಂದು. ಈಗ ನೋಡ್ರಿ ಮ್ಯಾಗ ಹಾರಿ ಹಾರಿ ಹೊಂಟವು ಹೊರಗೆ ಅವು. ಅದಕ್ಕೆ ಮ್ಯಾಗ ಒಂದು ಪ್ಲೇಟ್ ಮುಚ್ಬೇಕು ರೀ. ಅಂದ್ರೆ ಅವು ಹಾರಿ ಅಲ್ಲೇ ಒಳಗೆ ಬೀಳ್ತಾವ. ಒಂದು ನಿಮಿಷ ಹಿಂಗೆ ಮುಚ್ಚಿ ಇಡ್ರಿ ಅಂತಂದ್ರೆ ಅವು ಚಟಪಟ ಚಟಪಟ ಹಾರಿ ಎಲ್ಲ ಅರಳು ಒಳಗೆ ಆಯ್ತವ.
ಒಂದು ನಿಮಿಷ. ಈಗ ಅದ್ರದ್ದು ಚಟಪಟ ಅಂತೇಳಿ ಸೌಂಡ್ ಕಮ್ಮಿ ಐತಂದ್ರೆ ಏನು ಮಾಡಿರಿ, ಮುಚ್ಚಣಿಕೆ ತೆಗೀರಿ. ಥೋಡೆ ಮುಚ್ಚಣಿಕೆ ತೆಗೆದು ಮತ್ತೊಂದು ಥೋಡೆ ಚಮಚ ಆಡಿಸ್ರಿ. ಚಮಚ ಆಡಿಸಿ ಏನು ಮಾಡಿರಿ, ಮತ್ತೊಂದು ಥೋಡೆ ಮುಚ್ಚಿ ಇಡ್ಬೇಕು ರೀ. ನಾವು ಮೊದಲಿಗೆ ಫಸ್ಟು ಉರಿ ಹೈ ಫ್ಲೇಮಾಗ ಇಟ್ಕೊಂಡು ಈಗ ಚಟಪಟ ಅಂತ ಹರ್ಲತ್ತಿನ ಮ್ಯಾಗ ಸ್ವಲ್ಪ ಉರಿ ಕಮ್ಮಿ ಮಾಡ್ಬೇಕು ರೀ. ಸಿಮ್ಮ್ಯಾಗ ಇಡ್ಲಕ್ಕೆ ಹೋಗಬೇಡ್ರಿ, ಮೀಡಿಯಮ್ ಫ್ಲೇಮ್ಯಾಗ ಇಟ್ಟು ಮಾಡ್ಕೊರಿ. ಇದು ಮುಚ್ಚಿಡ್ರಿ ಅಂತಂದ್ರೆ ನಮ್ಮ ಜೋಳ ಚಂದ ಬರ್ತಾವೆ. ಈಗ ಒಂದು ಬ್ಯಾಚ್ ಆಯಿತು, ಅದು ತೆಕ್ಕೊಂಡ ಮತ್ತೊಂದು ಬ್ಯಾಚ್ ಹಾಕ್ಕೊಂಡಿದ್ದೆ ನಾನು. ಮತ್ತೊಂದೆರಡು ಮುಟ್ಟಿ ಹಾಕಿ ಹೀಗೆ ಸ್ವಲ್ಪ ಹೈ ಫ್ಲೇಮ್ ಇಟ್ಟು ಕೈ ಆಡಿಸ್ಕೊಲತ್ತಿದ್ದೆ ನೋಡಿರಿ. ಇವನು ಚಟಪಟ ಅಂತ ಈಗ ಹಾರ್ಲತ್ತಾವ ನೋಡಿರಿ, ಈಗ ಮ್ಯಾಗ ಹಾರಿ ಹಾರಿ ಹೊಂಟವು ಅವು. ಹಿಂಗೆ ಹಾರ್ಲತ್ತು ಅಂದ್ರೆ ಮುಚ್ಚುಣ್ಕಿ ಮುಚ್ಕೋರಿ. ಮುಚ್ಚುಣ್ಕಿ ಮುಚ್ಚಿ ಮತ್ತೊಂದು ಥೋಡೆ ತೆಗೆದು ಮತ್ತೆ ಒಂದು ಥೋಡೆ ಕೈ ಆಡಿಸಿ ಮತ್ತೆ ಮುಚ್ಚಿಡ್ರಿ ಅಂತಂದ್ರೆ ಮಸ್ತ್ ಆಯ್ತಾವೆ ನೋಡಿರಿ ನಮ್ಮ ಜೋಳದ ಅರಳು. ಮತ್ತು ಈ ವಿಡಿಯೋ ಯಾರಿಗೆ ಇಷ್ಟ ಆಯ್ತು ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿರಿ, ಮತ್ತು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thanks for watching.